ಸ್ನೇಹಿತರೆ, ನಿಮಗೆಲ್ಲರಿಗೂ English reading and writing problem ಇದೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಕಾರಣ ಇರುತ್ತೆ. ನಿಮಗೆ ಸರಿಯಾದ ವಿಧಾನ ಗೊತ್ತಿಲ್ಲ, ಹೇಗೆ ಅಕ್ಷರಗಳನ್ನು ಕೂಡಿಸಿ ಓದಬೇಕು ಅಂತ ಗೊತ್ತಿಲ್ಲ. ಅದು ಗೊತ್ತಿದ್ರೂ ಸಹ ಅದರಲ್ಲಿ ಇನ್ನೂ ಏನಾದರೂ ಸಮಸ್ಯೆ ಬರುತ್ತೆ. ಕೆಲವು ಇಂಗ್ಲಿಷ್ ಪದಗಳು ವಿಚಿತ್ರವಾಗಿರುತ್ತೆ ಅಲ್ವಾ? ಸೊ ಅದನ್ನು ಹೇಗೆ ನಾವು ಸಾಲ್ವ್ ಮಾಡೋದು, ಆ ವಿಚಿತ್ರವಾದ ಪದಗಳನ್ನು ಹೇಗೆ ಓದೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಆ, ನಿಮಗೆ ಇಷ್ಟವಾದರೆ, ಇಷ್ಟವಾಗದೇ ಇದ್ರು ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Okay, so without any further ado, let's dive into the video. Okay, so ಇಲ್ಲಿ ನೋಡಿ, ಕಳೆದ ಕ್ಲಾಸಲ್ಲಿ ನಾವು phonogram I E I ಇಗೆ ನಾವು ಎಂಡ್ ಮಾಡಿದ್ವಿ. ಐ ಇನ ಯಾವ ಥರ ಹೇಳಬೇಕು ಅಂತ. ಈ ವಿಡಿಯೋದಲ್ಲಿ ನಾವು will focus on I G H, I G H ಅಂತ ಫೋಕಸ್ ಮಾಡೋಣ. ಓಕೆ, ಸೊ ತುಂಬ ಕಡೆ ನಿಮಗೆ I G H ಅಂತ ಬರುತ್ತೆ. ಓಕೆ, ತುಂಬ ಕಡೆ ಜಾಸ್ತಿ ಬರೋದಿಲ್ಲ, ಬಟ್ ಸ್ಟಿಲ್ ಬಂದಾಗ ಅದು ಹೇಗೆ ಓದಬೇಕು. I G H ಅಲ್ಲಿ ನೀವು ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಜಿ ಎಚ್ ಅನ್ನು ಸೈಲೆಂಟ್ ಮಾಡಿಬಿಡೋದು. Okay, G H G H silent ಮಾಡಿಬಿಟ್ರೆ ಮುಗೀತು, ಏನು ಟೆನ್ಷನ್ ಇರೋದಿಲ್ಲ. ಹಾಗಾದ್ರೆ ಏನಾಗುತ್ತೆ ಜಿ ಎಚ್ ಸೈಲೆಂಟ್ ಮಾಡಿದ್ರೆ? ಎಚ್ ಐ ಜಿ ಎಚ್ ಏನಾಗುತ್ತೆ? High. S I G H sigh, T I G H thigh, F I G H T fight, S L I G H T slight. Very simple. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ರೈಟ್, ಓಕೆ. ಹಾಗೆ B R I G H T ಏನಾಗುತ್ತೆ? Bright. S T R I G G H T straight. So ಇಲ್ಲಿ ಐಟ್ ಅಂತಾಗಲ್ಲ, ಇಲ್ಲಿ ಎ ಐ ಇದೆ, so straight. N I G H T night, S I G H T sight, light. ಹಾಗೆ ಇದು plight, right, F L I G H T flight, K N I G H T knight. So ಇಲ್ಲಿ ನೈಟಲ್ಲಿ ಕೆ is silent. K ಮತ್ತು ಎನ್ ಒಟ್ಟಿಗೆ ಬಂತು ಅಂತ ಹೇಳಿದ್ರೆ ಕೆ ನ ಸೈಲೆಂಟ್ ಮಾಡಬೇಕು, ಎನ್ ಮಾತ್ರ ಸೌಂಡ್ ಹೇಳಬೇಕು. M I G H T might. ಈಗ ಗೊತ್ತಾಯ್ತಲ್ಲ? ಸೊ I G H ಬಂದಾಗ ನೀವು ಜಿ ಎಚ್ ನ ಸೈಲೆಂಟ್ ಮಾಡಬೇಕು, ಬರೀ ಐ ಅನ್ನ ಹೇಳಬೇಕು. ಓಕೆ, ನೆಕ್ಸ್ಟ್ ನೋಡೋಣ. ಓಕೆ, ಸೊ ಈ ವರ್ಡ್ಸ್ ಅನ್ನ ಹೇಳ್ತೀರಾ? ಒಂದ್ಸಲ ಹೇಳಿ. ಸೊ ಇಲ್ಲಿ ಇದೇನಿದು? ಹೈ, ಇದು ಸೈ, ಇದು ಥೈ, ಇದು ಫೈಟ್, ಇದು ಸ್ಲೈಟ್. ಹಾಗೆ ಇದು bright, straight, night, sight, light, plight, right, flight, night, might. Very simple ಅಲ್ವಾ? ಓಕೆ, ನೆಕ್ಸ್ಟ್ ನೋಡೋಣ. ಇದು ಸ್ವಲ್ಪ ಕಾಂಪ್ಲಿಕೇಟೆಡ್. I R ಅನ್ನೋದು ಸ್ವಲ್ಪ ಕಾಂಪ್ಲಿಕೇಟೆಡ್, ಅದನ್ನು ನಾವು ನೋಡಿ ಬಳಸಬೇಕು. ಓಕೆ, ಸೊ ಈಗ I R ಅಂತಿದೆ. I R ಅನ್ನೋ ಕಾಂಬಿನೇಷನ್ನ ಈಗ ಐ ಅಂದ್ರೇನು? ಐ ಅಂದ್ರೆ ಇ, I ಅಂದ್ರೇನು? ಇ. ಆರ್ ಅಂದ್ರೇನು? ಅರ್. ಸೊ ಇದೇನಾಗುತ್ತೆ? ಇರ್ ಆಗುತ್ತೆ, ರೈಟ್? ಬಟ್ ಇರ್ ಎಲ್ಲ ಕಡೆ ಆಗೋದಿಲ್ಲ, ತುಂಬ ಕಡೆ ಇದು ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿದೆ ನೋಡಿ, ಇದನ್ನ ನಾವು ಇರ್ ಅಂತ ಹೇಳಿದ್ರೆ I R ಇರ್ ಆದ್ರೆ ಇದು ಏನಾಗಬೇಕು? ಸಿರ್, ಸಿರ್ ಆಗ್ಬೇಕಲ್ವಾ? ಬಟ್ ಇದನ್ನ ನಾವು ಏನು ಹೇಳ್ತೀವಿ? ಸರ್, ಸರ್ ಅಂತ ಹೇಳಬೇಕು. ಸರ್. ಆರ್ ಸೈಲೆಂಟ್ ಮಾಡ್ಬೋದು. ಇಂಗ್ಲೀಷಲ್ಲಿ ಆರ್ ಕೊನೆಯಲ್ಲಿ ಬಂತಂದ್ರು ನೀವು ಸೈಲೆಂಟ್ ಮಾಡ್ಬೋದು. Okay, you can just say sir, sir. R ಹೇಳೋ ಅವಶ್ಯಕತೆ ಇಲ್ಲ, ಸರ್. ಸೊ ಇದೇನಾಗುತ್ತೆ? T H I R D, third, third ಅಲ್ಲ, ಥರ್ಡ್. ಆರ್ ಸೈಲೆಂಟ್ ಮಾಡಿ. ಇಲ್ಲಿ ಇದನ್ನು ಆರ್ ತೆಗೆದ್ಬಿಡಿ. ಇದು S K I R T, skirt, skirt. ಇದು ಬರ್ಡ್, ಬರ್ಡ್. ಓಕೆ, ನೆಕ್ಸ್ಟ್ ಇದೇನಾಗುತ್ತೆ? ಬರ್ತ್ ಡೇ, ಬರ್ತ್ಡೇ ಅಲ್ಲ, ಬರ್ತ್ ಡೇ. ಕನ್ನಡದಲ್ಲಿ ಹೇಳಬೇಕಾದ್ರೆ ಬರ್ತ್ಡೇ ಅಂತ ಹೇಳಿ, ಬಟ್ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಬರ್ತ್ ಡೇ. ಹಾಗೆ ಇದೇನಾಗುತ್ತೆ? ಡರ್ಟ್. I ಎಳಿಬೇಕು, I R ಅನ್ನೋದಿದೆಯಲ್ಲ ಅದನ್ನ ಎಳಿಬೇಕು ನಾವು, ಅರ್ ಅಂತ ಹೇಳಬೇಕು. I R ಬಂದಾಗ ಏನು ಹೇಳಬೇಕು? ಅರ್. ಆರ್ ಸೈಲೆಂಟ್ ಮಾಡಿ. Birth, firm, girl, shirt, world, thirst, first, virgin, virtual. ಇಲ್ಲಿ ಚು ಯಾಕೆ ಬಂದಿದೆ ಅಂದ್ರೆ ಟಿ ಯು ಬಂದಾಗ ತುಂಬಾ ಕಡೆ ಚ ಅಂತ ಸೌಂಡ್ ಬರುತ್ತೆ. ಓಕೆ, ಅದು ನೆಕ್ಸ್ಟ್ ಫೋನೋಗ್ರಾಮಲ್ಲಿ ಬರುತ್ತೆ ನಿಮಗೆ. ಓಕೆ, ಗೊತ್ತಾಯ್ತಲ್ಲ? World, thirst, first, virgin, virtual. ಹಾಗೆ ನಾವು ಇದನ್ನ ಕಾಮನ್ ಆಗಿ ಸರ್ಕಲ್ ಅಂತ ಹೇಳ್ತೀವಿ, ಸರ್ಕಲ್. ಸೊ ನಾನೇನು ಹೇಳೋದಂದ್ರೆ ನಿಮಗೆ I R ಬಂದ ತಕ್ಷಣ ಅದನ್ನ ಸ್ವಲ್ಪ ಎಳೀರಿ. ಅ, ನಾನು ಇಲ್ಲಿ ಹೇಳಿದ್ದೀನಲ್ಲ ಎರಡು ಚುಕ್ಕೆ, ಅ, ವ, ಥ, ಫ, ಅದನ್ನ ಎಳಿಬೇಕು, ಅ. ಹಾಗೆ ಇದು ಸರ್ಕಲ್ ಅಂತ ಹೇಳೋದನ್ನ ನಾವು ಸರ್ಕಲ್, ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? ಸರ್ಕಲ್. ಸರ್ಕಲ್ ಕನ್ನಡದಲ್ಲಿ ಹೇಳಿದ್ರು ಓಕೆ, ಇಂಗ್ಲೀಷಲ್ಲಿ ಸರ್ಕಲ್. ಹಾಗೆ ಸರ್ಕಸ್ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಸರ್ಕಸ್. ಕನ್ನಡದಲ್ಲಿ ಸರ್ ಸರ್ಕ್ಯೂಟ್ ಅಂತ ಹೇಳ್ತಾರೆ. ಆಕ್ಚುಲಿ ಇದೇನಿದು? Circuit, circuit. Quirk, Q U I R K, quirk. S T I R, stir, stir. Okay, so ಇದೇನಾಗುತ್ತೆ ನೆಕ್ಸ್ಟ್ ನೋಡಿ, ಥರ್ಟಿ, ಥರ್ಟಿ ಅಲ್ಲ, thirty, thirty, thirteen, thirteen, squirt, squirt, chirp, chirp, flirt, flirt. ಇದು ಮಾತ್ರ ಕರೆಕ್ಟಾಗಿ ಗೊತ್ತು ಎಲ್ಲರಿಗೂ ಅಲ್ವಾ? Flirt, because it's common, flirt, flirting. Okay, yeah, next will see, next ಯಾವ ಫೋನೋಗ್ರಾಮ್ ಇದೆ ನೋಡೋಣ. ಓಕೆ, ಈ ವರ್ಡ್ಸ್ನ ಹಾಗೆ ಕನ್ನಡ ಇಲ್ದೇನೆ ಹೇಳಕ್ ಟ್ರೈ ಮಾಡಿ. ಸರ್, ನಾನು ಹೇಳ್ತೀನಿ, ನಾನು ಹೇಳಿದ್ಮೇಲೆ ರಿಪೀಟ್ ಮಾಡಿ. Sir, sir, third, third, skirt, skirt, bird, bird, birthday, birthday, dirt, birth, firm, girl, shirt, whirl, thirst, first, virgin, virtual, circle, circus, circuit, quirk, stir, thirty, thirteen, squirt, chirp, flirt. Okay, ಗೊತ್ತಾಯ್ತಲ್ಲ ಹೇಗೆ ಇದನ್ನು ಪ್ರೊನೌನ್ಸ್ ಮಾಡಬೇಕು ಅಂತ? Yeah, let's move on. Next I R. I R ಅಲ್ಲಿ ತುಂಬ ಸೌಂಡ್ಸ್ ಇದಾವೆ ನೋಡಿ. ಓಕೆ, ಈಗ ಹಾಂ, ಈಗ I R ಅಲ್ಲಿ ಫಸ್ಟ್ ನಾವೇನು ನೋಡಿದ್ವಿ ಅಲ್ಲಿ I R ಅಲ್ಲಿ ಯಾವ ಥರ ಪ್ರೊನೌನ್ಸ್ ಮಾಡಬೇಕು ಅಂತ ಹೇಳಿದೆ ನಾನು, ಅ ಅಂತ ಮಾಡಿದ್ವಲ್ಲ, ಯಾವುದು? ಸರ್, ಬರ್ಡ್, ಬರ್ತ್ಡೇ, ಫರ್ಮ್ ಇದೆಲ್ಲ ಮಾಡಿದ್ವಿ, ಅ ಅ ಅ ಅಂತ ಬಂತು. ಈಗ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ H I R E, H I R E ನಾವು ಫೋನಿಕ್ಸ್ ಪ್ರಕಾರ ಹೇಳೋದಾದ್ರೆ ಎಚ್ ಐ ಆರ್ ಇ ಇದನ್ನ ಹೇಳಬೇಕಾದ್ರೆ ಹ ಇ, ಇದು ರ್, ಇದು ಎ, ಏನಾಗುತ್ತೆ ಇದೆ ಹ ಇ ಏನಾಗುತ್ತೆ ಹಿ, ಇದು ರ್ ಎ ಏನಾಗುತ್ತೆ ರೇ, ಹಿರೇ ಆಗುತ್ತೆ ಅಲ್ವಾ, ಹಿರೇ ಆಗುತ್ತೆ. But I R is a phonogram. ಅದನ್ನ ನಾವು ಹೆಂಗೆ ಓದ್ಬೇಕೀಗ? ಸೊ I ಆರ್ನ ನಾವು ಇದನ್ನ I R ಅಂತ ಓದಬೇಕು, I R. ಅದು ಯಾಕೆ ಅಂದ್ರೆ ನಾವು ಇಲ್ಲಿ ಇ ಇದೆ, ಕೊನೆಯಲ್ಲಿ ಇ ಬಂದಿರೋದ್ರಿಂದ ಅದನ್ನ I R ಅಂತ ಓದಬೇಕು. ಈಗ ಏನಾಗುತ್ತೆ, H R H I R E ಏನಾಗುತ್ತೆ hire, F I R E fire, D E S I R E desire. So S ಬಂದಾಗ ತುಂಬಾ ಕಡೆ ಝಾ ಅಂತ ಸೌಂಡ್ ಬರುತ್ತೆ, ಅದು ನೆಕ್ಸ್ಟ್ ನೋಡೋಣ. N entire, inspire, okay, require require, acquire acquire, tire tyre, wire wire, ire ire ಅಂತ ಹೇಳಬೇಕು. ಇದು ಸ್ವಲ್ಪ ವಿಚಿತ್ರವಾಗಿದೆ, ಓ ಇದೆ, ಓ ಸೌಂಡ್ ಬರೋದಿಲ್ಲ ಇಲ್ಲಿ. Choir ಕ್ವಾಯ choir, empire empire, inquire inquire, perspire perspire, retire retire. Got it? Okay, ire ire, ಇನ್ನೂ ಇದೆಯಾ? Okay, aspire aspire, inspire inspire, admire admire, umpire umpire. ಇಲ್ಲಿ I R ಇರೋ ಕಾರಣ ನಾವು ಅದನ್ನ, ಅಲ್ಲ ಇ ಇರೋ ಕಾರಣ ಇದನ್ನ ಐಯರ್ ಅಂತ ಹೇಳಬೇಕು. ಇ ಇಲ್ಲದೆ ಇದ್ರೆ ಏನಾಗುತ್ತೆ, ಅರ್ ಅಂತ ಹೇಳ್ತೀವಿ. ಬರ್ತ್ ಡೇ, ಫ್ಲರ್ಟ್, ಫರ್ಮ್, ಬ ಆಮೇಲೆ dirt, skirt. But I R E, I R E ಅದನ್ನು ನಾವು ಐಯರ್ ಐಯರ್ ಅಂತ ಹೇಳಬೇಕು. Got it? Okay, so ಬೇರೆ I R ಅಲ್ಲಿ ಇನ್ಯಾವುದಿದೆ ಅಂತ ನೋಡೋಣ. ಓಕೆ, ಸೊ ಈ ವರ್ಡ್ಸ್ ಹೇಳಿ: hire, fire, desire, entire, inspire, require, acquire, tire, wire, conspire. ನಾನು ಹೇಳ ನಾನು ಹೇಳಿದ ಮೇಲೆ ರಿಪೀಟ್ ಮಾಡಿ. ಕ್ವಯರ್, ಎಂಪೈರ್ ಹೇಳಿ, ಇನ್ಕ್ವೈರ್, ಪರ್ಸ್ಪೈರ್, ರಿಟೈರ್, ಅಸ್ಪೈರ್ ಹೇಳಿ, inspire, admire, umpire, empire. Okay, umpire ಬೇರೆ, ಎಂಪೈರ್ ಬೇರೆ. ಓಕೆ, ನೆಕ್ಸ್ಟ್ ನೋಡಿ, ಈ I R ಅಲ್ಲಿ ತುಂಬಾ ವಿಚಿತ್ರವಾಗಿದೆ. It's quite interesting as well. Okay, next ನೋಡಿ, I R ಬಂದಾಗ ಇರ್ ಅಂತ ಹೇಳಬೇಕು. ಎಲ್ಲ ಕಡೆ ಅಲ್ಲ, ಕೆಲವು ಕಡೆ ಮಾತ್ರ. ಬಟ್ I R ಬಂದಾಗ ಬೇರೆ ಚೇಂಜಸ್ ಎಲ್ಲಿ ನೋಡಿದ್ವಿ. ಈಗ ಇರ್ ಅಂತ ಹೇಳಬೇಕು ಮತ್ತೆ ಐರ್ ಅಂತ ಹೇಳಬೇಕು. ಎಲ್ಲಿ? ಈ ವರ್ಡ್ಸ್ ಅಲ್ಲಿ ಮಾತ್ರ. ನೋಡಿ, ಈಗ ಫಸ್ಟಿಗೆ ಬಂದಿದೆ ಇದು I R, ಫಸ್ಟಿಗೆ ಬಂದಿದೆ, ಡಬಲ್ ಆರ್ ಬಂದಿದೆ, ಆದ್ರೂ ನಾವು ಇರಿಟೇಟ್, ಇರಿಟೇಟ್, ಇದೇನಿದು ಇರಿಟೇಟ್, ಇದು ಇರ್ರಿಲೆವೆಂಟ್, ಇರ್ರಿಲೆವೆಂಟ್, ಇದು ಇರ್ರೆಗ್ಯುಲರ್, ಇರ್ರೆಗ್ಯುಲರ್, ಇದು ಇರ್ರೆಸ್ಪೆಕ್ಟಿವ್, ಇರ್ರೆಸ್ಪೆಕ್ಟಿವ್. ನೋಡಿ, ಇದನ್ನ ಕಟ್ ಮಾಡ್ಕೊಳ್ಬೇಕಾದ್ರೆ ಇರ್ರೆಸ್ಪೆಕ್ಟಿವ್. ಸೊ ಸಿಲಬಲ್, ಸಿಲಬಲ್ ಪ್ರಕಾರ ಕಟ್ ಮಾಡ್ಕೊಳ್ಳಿ. ಇರ್ರೆಸ್ಪಾನ್ಸಿಬಲ್, ಇರ್ರೆಸ್ಪಾನ್ಸಿಬಲ್, ಇರ್ ಅಂತ ಬರುತ್ತೆ, I R ಇದೆ, ಇರ್ ಬರುತ್ತೆ ಸ್ಟಾರ್ಟಿಂಗಲ್ಲಿ ಬಂದಾಗ. ಬಟ್ ಸ್ಟಾರ್ಟಿಂಗಲ್ಲಿ ಬಂದಾಗ ಎಲ್ಲ ಕಡೆ ಇಲ್ಲ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಚೇಂಜ್ ಆಗುತ್ತೆ. ಇದು ಐರನ್, ಐರನ್ ಅಂತ ಹೇಳ್ಬೋದು ಅಥವಾ ಅಯನ್, ಅಯನ್ ಅಂತ ಹೇಳ್ಬೋದು. ಇದು I ರನಿ, irony, I ರನಿ, irony. But ಇಲ್ಲಿ ನೋಡಿ, ಓ ಇದೆ, ಇಲ್ಲಿ ಆ ಅಂತ ಹೇಳ್ಬೋದು. Ironical, ironical, ironical. Okay, so ಈಗ ಇದಾಯ್ತು irritate, irrelevant, irregular, irrespective, irresponsible. ಇದು ಐರನ್, ಐರನಿ, ಐರಾನಿಕಲ್. ರೈಟ್, ಓಕೆ. ಈಗ ಈ ವರ್ಡ್ಸ್ ಅನ್ನ ಹೇಳಕ್ ಟ್ರೈ ಮಾಡಿ ನೋಡೋಣ. Irritate, irrelevant, irregular, irrespective, irresponsible, iron, irony, ironical. Okay, ಅರ್ಥ ಆಗ್ತಿದೆಯಲ್ಲ? Yes, very simple. Okay, so next ಕ್ಲಾಸಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವೇನು ಮಾಡೋಣ, ಇದನ್ನ ಓ ಎ ಕಾಂಬಿನೇಷನ್ ನೋಡೋಣ. ಈ ವಿಡಿಯೋದಲ್ಲಿ ಇಷ್ಟೇ ಸಾಕು. ಓಕೆ, ಸೊ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಓಕೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ರೈಟ್, ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮಗೊಂದು ನನಗೆ ಈ ವಿಡಿಯೋಗೊಂದು ಲೈಕ್ ಅನ್ನು ಕೊಟ್ಬಿಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನೋ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Okay, thank you so much for watching this video. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವಿಡಿಯೋಸನ್ನು ನೋಡ್ತಾ ಇರಿ. ಬಾಯ್.